ಹಾಯ್, ಹಲೋ, ನಮಸ್ತೆ. ಇವತ್ತು ಇದು ಭಾನುವಾರದ ಬ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆನೆ ಬಟ್ಟೆ ಎಲ್ಲ ಸ್ವಲ್ಪ ಇದ್ದು ವಾಶ್ ಮಾಡಿಬಿಟ್ಟು, ತುಂಬ ಮಳೆ ಹಾಸನಲ್ಲಿ. ಎಷ್ಟು ಮಳೆ ಅಂತಂದರೆ ಹೊರಗಡೆ ಕಾಲಿಡೋಕ್ಕಾಗಲ್ಲ, ಬಟ್ಟೆ ಒಣಗವು ಒಣಗಲ್ಲ. ಆದ್ರೂ ದಿನ ಸ್ನಾನ ಮಾಡ್ದೆ ವಾಶ್ ಮಾಡಲೇಬೇಕಲ್ವ, ಮನೇಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ವಾಶ್ ಮಾಡಿ ಮುಂದಕ್ಕೆ ಸ್ವಲ್ಪ ಶೆಡ್ ಇದೆ, ಅದರೊಳಗಡೆ ಹಾಕ್ಬಿಡ್ತೀನಿ. ಆಮೇಲೆ ಗಿಡದಲ್ಲಿ ಪೂಜೆಗೆಲ್ಲ ಹೂ ಕಿತ್ಕೊಬಂದಿದ್ದೆ. ಪೂಜೆ ಎಲ್ಲ ಆಯಿತು. ಭಾನುವಾರ ಭಾನುವಾರ ಏನಾದ್ರು ಸ್ಪೆಷಲ್ ಮಾಡೋಣ ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಲಿಲ್ಲ. ನಮ್ಮ ಅತ್ತಿಗೆ ಮನೇಲಿ ಸ್ಪೆಷಲ್ ಮಾಡಿದರು ಮಟನ್ನ, ಅವ್ರು ಕೊಟ್ಟು ಕಳಿಸಿದ್ರು ಮಧ್ಯಾಹ್ನ. ಹಾಗೆ ಊಟ ಮಾಡಿದೆ. ಮಟನ್ ಸಾಂಬಾರು, ಮುದ್ದೆ ಎಲ್ಲ ಅಲ್ಲಿಂದಲೇ ಕೊಟ್ಟಿದ್ದರು. ಊಟ ಮಾಡಿದೆ. ತುಂಬ ಬೇಜಾರಲ್ಲಿದ್ದೀನಿ. ಯಾಕೆ ಅಂತಂದರೆ ನನಗೆ 6,500 ಸಬ್ಸ್ಕ್ರೈಬರ್ ಇದ್ರೂ ದುಡ್ಡು ಬರೋಂಗೆ ಇದು ಮಾಡೋಕ್ಕೋದ್ರೆ ಅದೇನೋ ಪ್ರಾಬ್ಲಮ್ ಅಂತ ಬರ್ತಾನೆ ಇಲ್ಲ. ಅದೇನು ಅಂತ ನನಗೆ ಗೊತ್ತೂ ಆಗ್ತಿಲ್ಲ. ಯಾಕೆಂದರೆ ನನಗೆ ಇದರಲ್ಲೆಲ್ಲ ಹೊಸಬ್ದು, ಏನೂ ಗೊತ್ತಾಗೋದಿಲ್ಲ. ಅದರಲ್ಲೂ ಆಲ್ಮೋಸ್ಟ್ ಸ್ವಲ್ಪ ಇಂಗ್ಲೀಷಲ್ಲಿ ನನಗೆ ಬರೋದು ಇಲ್ಲ. ಓದಿದ್ದೆಲ್ಲ ಕನ್ನಡ ಮೀಡಿಯಮ್, ಹಂಗಾಗಿ ನನಗೆ ಇಂಗ್ಲೀಷ್ ಅರ್ಥನೂ ಆಗೋಲ್ಲ. ಅಷ್ಟೊತ್ತಿಗೆ ಐಬ್ರೋಗೊಬ್ಬರು ಬಂದರು. ಐಬ್ರೋ ಮಾಡ್ತಾಯಿದ್ದೆ, ಬೇಜಾರಲ್ಲಿ ಕೂತಿದ್ದೆ. ಅಷ್ಟೊತ್ತಿಗೆ ಐಬ್ರೋದವ್ರು ಬಂದ್ರು. ಬೆಳಗ್ಗೆಯಿಂದ ಸಂಡೇ ಅಲ್ವಾ, ಮಾಡ್ತೀನಿ. ಪಾರ್ಲರ್ನು ಮಾಡುವೆ ಮುಂಚೆ, ಬಟ್ ನಾನು ಹಸ್ಬೆಂಡಿಗೆ ಇಷ್ಟ ಇರಲಿಲ್ಲ ಅಂತ ಅಂದ್ಬಿಟ್ಟು ಪಾರ್ಲರ್ ಮಾಡೋದು ಬಿಟ್ಟೆ. ಸಿದ್ಧಾರ್ಥಂಗೆ ಹಂಗೆ ಹಣ್ಣು ತಗೊಂಬರೋಣ ಅಂತ ಅಂದ್ಬಿಟ್ಟು, ಸೋಮವಾರಕ್ಕೆ ಸ್ನ್ಯಾಕ್ಸಿಗೆಲ್ಲ ಬೇಕಲ್ಲ ಅಂತ ಹಂಗೆ ವಾಕ್ ಹೋದೆ ಸ್ಕೂಲ್ ಹತ್ರ. ನಾನು ಅಲ್ಲೇ ಹತ್ರ, ನಮ್ಮ ಮನೆಯಿಂದ ಸ್ವಲ್ಪ ದೂರ. ತುಂಬ ಬೇಜಾರಾಗ್ತಿದೆ, ಹೇಳ್ಕೊಳಕ್ಕಾಗ್ತಿಲ್ಲ, ಒಂಥರ ಫೀಲ್ ಆಗ್ತಿದೆ. ಎಲ್ಲರಿಗೂ 1000 ಸಬ್ಸ್ಕ್ರೈಬರು, 4 ಅವರ್ ವಾಚರ್ಸ್ ಎಲ್ಲ ಬರುತ್ತೆ. ನಂದು 6.5 ಆಗಿದೆ, 30 ಲಕ್ಷ ರೀಚ್ ಆಗಿದ್ದೀನಿ, 10K hours ಇದು ಆಗಿದೆ. ಆದ್ರೂ ನನಗೆ ದುಡ್ಡಿಂದು ಬರುತ್ತಿಲ್ಲ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಬರ್ತೈತೆ. ಅದೇನು ಅಂತಲೂ ಬೇರೆ ಗೊತ್ತಾಗ್ತಿಲ್ಲ ನನಗೆ. ನಾನು ನಮ್ಮ ಅತ್ತಿಗೆ ಮಗನ್ನೆಲ್ಲ ಕೇಳ್ತಿದ್ದೀನಿ, ಹಂಗೆ ನಮ್ಮ ಅಕ್ಕನ ಮಕ್ಕಳನ್ನೆಲ್ಲ, ಬರುತ್ತೆ, ಏನೂ ಆಗಲ್ಲ ಪ್ರಾಬ್ಲಮ್ಮು, ನೀನು ಮಾಡೋದು ವೀಡಿಯೋ ಮಾಡು ಅಂತಿದ್ದಾರೆ. ಆದರೆ ಬೇಜಾರು ಹೋಗಲ್ಲಲ್ಲ. ಓಕೆ, ನನ್ನ ಬೇಜಾರನ್ನು ಪಾಪ ನಿಮಗೆ ಹೇಳಿ ನಿಮಗೆ ಬೋರ್ ಹೊಡ್ಸೋದಿಲ್ಲ. ಲಿಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಹಣ್ಣು ತೊಗೊಂಡು ಅಲ್ಲೇ ನಮ್ಮ ಅತ್ತಿಗೆ ಮನೆ, ಹಣ್ಣು ನಮ್ಮ ಅಣ್ಣನ ಅಂಗಡಿ ಹತ್ರ, ಹಣ್ಣು ಅಂಗಡಿ ತೊಗೊಬಿಟ್ಟು ಸ್ವಲ್ಪ ದೂರನೇ. ಸಿದ್ಧಾರ್ಥ್ ಬೆಳಗ್ಗೆಯಿಂದ ಅಲ್ಲೇ ಇದ್ದಾನೆ ನಮ್ಮ ಅತ್ತಿಗೆ ಮನೇಲಿ. ಅದಕ್ಕೇ ಹೋದೆ, ನೋಡೋಣ ಏನು ಮಾಡ್ತಿದ್ದಾರೆ ಅಂತ. ಆಟ ಆಡ್ತಾಯಿದ್ದ. ಹಾಗೇನೆ ನಮ್ಮ ಅತ್ತಿಗೆ ಮಗಳು ಬರ್ತೀನಿ ಅಂತ ಅಂದಿದ್ರು ಅಂತ ಅವ್ರನ್ನೂ ಮಾತಾಡ್ಸ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೋದೆ. ಸ್ವಲ್ಪ ಹೊತ್ತಲ್ಲಿ ಟೈಮ್ ಪಾಸ್ ಮಾಡಿದೆ. ಆಮೇಲೆ ನಮ್ಮ ಅತ್ತಿಗೆ ಮಗನ ಕೇಳಿದೆ, ಈ ಥರ ಪ್ರಾಬ್ಲಮ್ ಆಗಿದ್ದಾವೆಲ್ಲ ಯೂಟ್ಯೂಬ್ದು ನೋಡು ಏನು ಅಂತವ. ಏನೂ ಆಗಿಲ್ಲ, ಬರುತ್ತೆ, ಸುಮ್ಮನೆ ಇರಿ ಅಂತ ಅಂದ. ಏನು ಪ್ರಾಬ್ಲಮ್ಮು ಅಂದರೆ ಅದೇನೋ ಅಕೌಂಟ್ದು ಪ್ರಾಬ್ಲಮ್ ಅಂತಲೂ ಒಂದು ಬರುತ್ತೆ, ಇನ್ನೊಂದು ವೀಡಿಯೋನ ಇನ್ನೂ ಸ್ವಲ್ಪ ಇದು ಮಾಡಬೇಕು ಅಂತ ಏನೋ ನನಗೆ ಯಾವುದೇನೋ ಯೂಟ್ಯೂಬ್ದು ಇದಿರುತ್ತಂತೆ, ಅದು ನನಗೆ ಗೊತ್ತಾಗ್ತಿಲ್ಲ ಅದೇನು ಅಂತವ.
ಅದು ಏನೋ ಡಿಲೀಟ್ ಮಾಡಿದ್ದೀನಿ ಯೂಟ್ಯೂಬ್ನ ಅಲ್ಲ, ಫುಲ್ ಡೀಟೇಲ್ಸ್ ಓದಿ ಇದು ಮಾಡ್ಕೊಂಡಿದ್ದರೆ ಸರಿ ಹೋಗೋದು, ಗೊತ್ತಾಗಲಿಲ್ಲ. ಅದೇನು ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ. ಮನೆಗೆ ಬಂದೆ, ಹಾಗೇನೆ ಕಾಲು ತೊಳ್ಕೊಂಡು, ಮಳೆ ಅಲ್ವ ತುಂಬಾ, ಮನೆಗೆ ಬಂದುಬಿಟ್ಟು ಟಿವಿ ನೋಡ್ತಾ ಕುತ್ಕೊಂಡೆ ಸ್ವಲ್ಪ ಹೊತ್ತು. ಒಂದು ಸರಿ ಮನುಷ್ಯಂಗೆ ಏನಾದ್ರು ಒಂದು ಬೇಜಾರು, ಒಂದು ಏನಾದ್ರು ಮನ್ಸಿಗೆ ಹೋಗ್ಬಿಟ್ರೆ ಅದನ್ನ ಎಷ್ಟು ನಾವು ಅದರಿಂದ ಹೊರಗಡೆ ಬರಬೇಕು ಅಂತ ಪ್ರಯತ್ನ ಪಟ್ರೂ ಹೊರಕ್ಕೆ ಬರೋಕ್ಕಾಗೋದಿಲ್ಲ. ಅದು ನೋವು ಆಗ್ತಾನೇ ಇರುತ್ತೆ, ಅದೇ ಇದಾಗ್ತಿರುತ್ತೆ. ಯಾಕೆಂದರೆ ಅಷ್ಟು ಕಷ್ಟ ಬಿದ್ದೆಲ್ಲ ವೀಡಿಯೋ ಮಾಡಿದ್ದೀನಿ, ಆದ್ರೂ ಏನೋ ಪ್ರಾಬ್ಲಮ್ ಆಯ್ತಲ್ಲ ಏನು ಅಂತ ಅರ್ಥನೂ ಬೇರೆ ಆಗ್ತಾಯಿಲ್ಲ. ಏನಾದರೂ ನಿಮಗೆ ಯಾರಾದರೂ ಇದನ್ನ ನೋಡಿ ನಿಮಗೇನಾದರೂ ಅರ್ಥ ಇದ್ದರೆ, ಅದು ಏನಾದರೂ ಇದ್ದಿದ್ದರೆ ಒಂದು ಕಮೆಂಟ್ಸ್ ಮಾಡಿ. ಈ ಥರ ಏನಾದರೂ ಪ್ರಾಬ್ಲಮ್ ನಿಮಗೂ ಈ ಥರ ಆಗಿದ್ದರೆ, ಆಗಿರುತ್ತೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಇದರಲ್ಲಿ ಇದು ಮಾಡ್ಕೊಂಡಿರ್ತೀರಲ್ಲ, ಗೊತ್ತಾಗಿರುತ್ತೆ. ಆ ಥರ ಏನಾರು ಇದ್ದರೆ ನನಗೂ ಕಮೆಂಟ್ಸ್ ಮಾಡಿ ಹೇಳಿ, ಈ ಥರ ಅಲ್ಲ ಈ ಥರ ಅಂತ. ಅದೇನಾದ್ರು ತಪ್ಪಿದ್ರೇನು, ಅದೇನಾದ್ರು ನಾನು ಮಾಡಿರೋದು ಯಾವುದ್ರಲ್ಲಾದ್ರು ತಪ್ಪಿದರೆ ಅದನ್ನು ತಿದ್ಕೊಳ್ಳೋಣ. ಹಾಗೆ ಸ್ನ್ಯಾಕ್ಸ್ ಟೈಮ್ ಆಗಿತ್ತಲ್ಲ, ಸ್ವಲ್ಪ ಹಣ್ಣುಗಳನ್ನ ತಂದಿದ್ದ, ಅದರಲ್ಲಿ ಒಂದೆರಡು ಹಣ್ಣನ್ನ ತಿಂದ್ಬಿಟ್ಟು ಟಿವಿ ನೋಡ್ತಾಯಿದ್ದೆ. ಇವತ್ತಿನ ದಿನ ಹೇಗೋ ಈಗ ಭಾನುವಾರ ಸಂಡೇ ಕಳೀತು. ಬೆಳಗ್ಗೆ ಮಾರ್ನಿಂಗು ಸೋಮವಾರ ಅವ್ನ ಕ್ಲಾಸಿಗೆ ಕಳಿಸೋದು ಅದು ಇದು ಕೆಲಸ ಏನು ತುಂಬಾ ಇರುತ್ತೆ. ಡ್ರ್ಯಾಗ್ ಫ್ರೂಟ್ಸ್ಗೆ ಹಿಂಗೆ ಉಪ್ಪುನೂ ಮತ್ತು ಮೆಣಸನ್ನು ಹಾಕೊಂಡು ತಿಂತೀನಿ, ನನಗೆ ತುಂಬ ಫೇವ್ರೇಟು. ಯಾಕೆಂದರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ ಬೇಕಾದರೆ ತುಂಬ ಚೆನ್ನಾಗಿರುತ್ತೆ ಉಪ್ಪು ಮತ್ತು ಮೆಣಸಿನ ಪುಡಿ ಹಾಕೊಂಡು ತಿಂದರೆ. ಆಮೇಲಿಂದ ಹಾಗೆ ಸೀಬೆಹಣ್ಣು ತಂದಿದ್ದೆ, ಅದನ್ನು ಒಂದೊಂದು ತಿಂದ್ವಿ. ನೇರಳೆಹಣ್ಣು ತಂದಿದ್ದೆ, ಎಲ್ಲನೂ ಒಂದು ಎರಡು ಎರಡು ಹಾಕೊಂಡು ತಿಂದ್ಬಿಟ್ಟು ಬೇಜಾರಾಗ್ತಿತ್ತು ಅಲ್ಲ, ಕುತ್ಕೊಂಡು ಟಿವಿ ನೋಡ್ತಿದ್ದೆ. ಸಿದ್ಧಾರ್ಥ ಇನ್ನೂ ಬಂದಿರಲಿಲ್ಲ, ಅವ್ನ ಕ್ಲಾಸ್ ಆದರೆ ಮಮ್ಮಿ ಮನೆ ತೆಯಿಂದ ಕ್ಲಾಸಲ್ಲಿಂದ ಅಂತಿದ್ದೀನಿ, ಸಾರಿ. ಅದಕ್ಕೆ ಕುತ್ಕೊಂಡು ಇದು ಮಾಡ್ತೀನಿ. Thank you for watching, thank you.